ನಮಸ್ತೆ ಆತ್ಮೀಯರೇ, ಇವತ್ತಿನ ವಿಷಯ ಸಾಮಾನ್ಯ ತತ್ವೋಪದೇಶಗಳದ್ದು. ನಾವು ದಿನನಿತ್ಯ ನಡೆದುಕೊಳ್ಳುವಂತಹ ರೀತಿ ನೀತಿ ನಿಯಮಗಳದ್ದು. ಅದೇ ಉಸಿರಾಟ, ನಾವು ನಡೆದುಕೊಳ್ಳುವಂಥದ್ದು, ನಾವು ಪ್ರಜ್ಞೆ ಬೆಳೆಸಿಕೊಳ್ಳುವಂಥದ್ದು, ಅರಿವು, ಗಮನ, ಚಿತ್ತ, ಮನಸ್ಸಿನ ಸ್ಥಿತಿ, ನಮ್ಮ ಮನಸ್ಸು, ಅದರಲ್ಲಿ ನಡೆಯುತ್ತಿರುವ ಭಾವನೆಗಳು, ನಾವು ಮಾಡಿಕೊಳ್ಳುವಂತಹ ಸಂಕಲ್ಪಗಳದ್ದು, ಅದೇ ರೀತಿ ಇನ್ನು ಹಲವಷ್ಟು ತತ್ವಗಳ ಉಪದೇಶ ಆಗುವಂಥದ್ದು. ತತ್ವೋಪದೇಶಗಳೆಂದರೆ ತುಂಬಾ ಇವೆ. ಅದರಲ್ಲಿ ನಮಗೆ ಬೇಕಾಗುವಷ್ಟು ಸರಳಯುತವಾಗಿ ಹೇಳುವಂತಹ ಪ್ರಯತ್ನ. ನಾವು ಅರಿವನ್ನು ಕಾಪಾಡಿಕೊಳ್ಬೇಕಾ? ನಾವು ಮಾಡುತ್ತಿರೋ ಪ್ರತಿ ಕೆಲಸದಲ್ಲೂ ನಮಗೆ ಅರಿವಿರಬೇಕು. ನಾನು ಈಗ ಈ ಕೆಲಸ ಮಾಡುತ್ತಿದ್ದೇನೆ ಎಂಬುವಂಥದ್ದು. ನಾವು ಊಟ ಮಾಡಲು ಕುಂತಾಗ ನಾನು ಊಟ ಮಾಡ್ತಿದ್ದೀನಿ, ನಾವು ನಿದ್ದೆ ಮಾಡಲು ಹೋಗದಾಗ ನಾವು ನಿದ್ದೆ ಮಾಡ್ತಿದ್ದೀವಿ, ಪರಿಪೂರ್ಣ ಅದರಲ್ಲೇ ಮುಳುಗುವಂಥದ್ದು. ಊಟ ಮಾಡ್ತಿದ್ದೀವಾ, ಸಂಪೂರ್ಣವಾಗಿ ಊಟದ ಮೇಲೆ ಗಮನವಿಟ್ಟು ಪರಿಪೂರ್ಣಯುತವಾಗಿ ಊಟ ಮಾಡುವಂಥದ್ದು. ನಿದ್ದೆ ಮಾಡ್ತಿದ್ದೀವಾ, ಸಂಪೂರ್ಣವಾಗಿ ನಿದ್ದೆಯೆಡೆಗೆ ಜಾರುವಂಥದ್ದು. ನಾವು ಮಾತನಾಡುತ್ತಿದ್ದೇವಾ, ನಮ್ಮ ಮಾತಿನ ಮೇಲೆ ನಮಗೆ ಗಮನ ಇರುವಂಥದ್ದು. ನಾವು ಏನು ಮಾತಾಡ್ತಿದ್ದೇವೆ, ಮುಂದೆ ನಮ್ಮ ಮುಂದೆ ಇರೋರು ನಮಗೆ ಏನು ಹೇಳುತ್ತಿದ್ದಾರೆ, ಅದಕ್ಕೆ ಹೇಗೆ ನಾವು ರಿಯಾಕ್ಷನ್ ಪ್ರತ್ಯುತ್ತರ ಕೊಡುವಂಥದ್ದು ಎಂಬುದು ಸಾಮಾನ್ಯ. ಇವುಗಳೆಲ್ಲ ಸಾಮಾನ್ಯ ನಮ್ಮ ದಿನನಿತ್ಯ ಜೀವನದಲ್ಲಿ ನಡೆದಿದ್ದುವೆ. ಇವುಗಳನ್ನೇ ನಮ್ಮ ಜೀವನದಲ್ಲಿ ಮತ್ತಷ್ಟು ಗಮನಪೂರ್ವಕವಾಗಿ ಮಾಡಿದ್ದೇ ಆದರೆ ನಮ್ಮ ಬದುಕು ಇನ್ನಷ್ಟು ಪ್ರಜ್ವಲಯುತವಾಗಿ, ಆದರ್ಶಯುತವಾಗಿ ಸಾಗಿಸಬಹುದು. ಹಾಗೆ ನಾವು ಏನೇ ಕೆಲಸ ಕಾರ್ಯಗಳು ಮಾಡಿದ್ದರೂ ಅದರ ಮೇಲೆ ನಮ್ಮ ಗಮನ ಇರುವಂಥದ್ದು. ನಾವು ಇದನ್ನು ಮಾಡ್ತಿದ್ದೇವೆ ಎಂಬುವಂಥದ್ದರ ಬಗ್ಗೆ, ನಾವು ಅದನ್ನು ಕೇಳುತ್ತಿದ್ದೇವೆ ಅದರ ಬಗ್ಗೆ, ನಾವು ಒಂದು ವಿಷಯವನ್ನು ಹೇಳುತ್ತಿದ್ದೇವೆ ಅದರ ಬಗ್ಗೆ, ಅವರು ಏನು ಉತ್ತರ ಕೊಡ್ತಾರೋ ಅದರ ಬಗ್ಗೆ, ಹೀಗೆ ಹಲವು ರೀತಿಯಲ್ಲಿ ನಾವು ಪ್ರಜ್ಞಾಪೂರ್ವಕರಾಗಿದ್ದು ಅದನ್ನು ನಿರ್ವಹಿಸಿಕೊಡುವಂಥದ್ದು. ನಾವು ಪ್ರಜ್ಞೆಯನ್ನು ಕಾಪಾಡಿಕೊಳ್ಳಬೇಕಾದರೆ ಇವೆಲ್ಲ ನಮಗೆ ಸಾಮಾನ್ಯವಾಗಿ ನಮ್ಮಲ್ಲಿ ಒಳಗೂಡಿಸಿಕೊಳ್ಳುವಂಥದ್ದು. ಅದೇ ನಾವು TV ನೋಡಬೇಕಾದ್ರೆ ಸಂಪೂರ್ಣವಾಗಿ TVಯನ್ನು ನೋಡುತ್ತಿರುವಂಥದ್ದು.
ಇನ್ನು ಹಲವಷ್ಟು ವಿಚಾರತ್ವಗಳು ನಮ್ಮ ನಮ್ಮಲ್ಲಿ ಹಲವು ಭಾವನೆಗಳು ಸಹ ಮೂಡುತ್ತಿರಬಹುದು. ನಾವು ಹಲವಾರು ಕೆಲಸ ಕಾರ್ಯಗಳಲ್ಲೂ ಸಹ ಮಗ್ನರಾಗಿರಬಹುದು. ಅದೇ ನಾವು ಕೆಲಸ ಕಾರ್ಯಗಳು ಯಾಕೆ ಮಾಡುತ್ತಿದ್ದೇವೆ ಎಂಬುದನ್ನು ತಿಳಿದುಕೊಂಡು ಮಾಡಿದ್ದೇ ಆದರೆ ಅದರ ಫಲ ನಿಶ್ಚಿತವಾಗಿಯೂ ನಮಗೆ ಲಭಿಸುವಂಥದ್ದು. ನಾವು ಪೂಜೆಯನ್ನು ಮಾಡ್ತಿದ್ದೀವಾ, ಆ ಪೂಜೆ ಯಾತಕ್ಕಾಗಿ ಮಾಡ್ತಿದ್ದೀವಿ ಅನ್ನೋದನ್ನು ತಿಳಿದುಕೊಂಡು ಮಾಡುವಂಥದ್ದು. ನಾವು ಬಾಗಿಲ ಮುಂದೆ ರಂಗೋಲಿ ಬಿಡಿಸ್ತಿದ್ದೀವಾ, ಆ ರಂಗೋಲಿ ಯಾಕೆ ಹಾಕುವುದು ಅದನ್ನು ತಿಳಿದುಕೊಂಡು ಮಾಡುವಂಥದ್ದು. ಹೀಗೆ ಎಲ್ಲ ಕೆಲಸ ಕಾರ್ಯಗಳು ತಿಳಿದುಕೊಂಡು ಮಾಡಿದ್ದೇ ಆದರೆ ಅದರ ನಿಶ್ಚಿತ ಫಲ ಆ ಫಲಗಳು ನಮಗೆ ದೊರೆತೇ ದೊರೆಯುತ್ತದೆ. ಹಾಗೆ ಈಗ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಥಿತಿ ಶಾಂತಿನ, ಹಾಗೆ ಮನೆಯಲ್ಲೂ ಶಾಂತಿಯ ವಾತಾವರಣ ನೆಲೆಸುವುದಕ್ಕೆ ಪೂಜೆ ಮಾಡುವಂಥದ್ದು, ಪೂಜೆ ಸಲ್ಲಿಸುವಂಥದ್ದು. ಹಾಗೆ ನಾವು ಧ್ಯಾನ ಮಾಡ್ತಿದ್ದೀವಾ, ನಮ್ಮ ಮನಸ್ಸಿನ ಉದ್ಧಾರಕ್ಕಾಗಿ, ನಮ್ಮ ಚೇತನವನ್ನು ಅಂತರ್ಚೇತನವನ್ನು ಅರಳಿಸುವುದಕ್ಕಾಗಿ. ಧ್ಯಾನ ಮಾಡಬೇಕಾದ್ರೆ ಹೇಗೆ ಇರಬೇಕು? ನಾವು ಸುಮ್ಮನೆ ಧ್ಯಾನ ಮುದ್ರೆಯಲ್ಲಿ ಕುಳಿತಾದ ಮೇಲೆ ಅದರತ್ತ ಇಷ್ಟೇ ಗಮನ ಇರಬೇಕು. ನಮ್ಮ ದೇಹ, ಮನಸ್ಸು, ಆತ್ಮ, ನಮ್ಮ ಉಸಿರಾಟ, ಈ ಪ್ರಕ್ರಿಯೆಯಲ್ಲೇ ನಮ್ಮ ಸಂಪೂರ್ಣ ಗಮನ ಇರುವಂಥದ್ದು. ಈ ಗಮನ ಪೂರ್ಣಯುತವಾಗಿ ನಮ್ಮ ಉಸಿರಾಟ ಪ್ರಕ್ರಿಯೆಯಲ್ಲಿ ನಿಂತಾಗ ಅದು ಧಾರಣವಾಗುತ್ತದೆ. ಅದನ್ನೇ ಇನ್ನಷ್ಟು ಹೆಚ್ಚು ಸಮಯ ಮಾಡಿದಾಗ ಅದು ಧ್ಯಾನವಾಗುವಂಥದ್ದು. ಹೀಗೆ ಹಲವಾರು ರೀತಿಯ ಸಾಮಾನ್ಯ ಗುಣಗಳು ನಾವು ದಿನನಿತ್ಯ ಬಳಸುವಂತಹ ಆಚರಣೆಗಳಲ್ಲಿವೆ. ಈಗ ನಾನು ಎಲ್ಲವನ್ನು ವಿಸ್ತರಿಸುತ್ತಾ ಹೋಗಬಹುದು, ಆದರೆ ಇಲ್ಲಿ ಸಮಯದ ಅಭಾವ ಇರುವುದರಿಂದ ನಾನು ಒಂದೇ ವಿಡಿಯೋದಲ್ಲಿ ನಿಮಗೆ ಹೇಳಬೇಕಾದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ವಿಡಿಯೋ 1 ಗಂಟೆನೂ ಆಗ್ಬೋದು, 2 ಗಂಟೆನೂ ಆಗ್ಬೋದು. ಅದಕ್ಕೆ ಅಷ್ಟಾದರೆ ನೀವ್ಯಾರು ಕೂತ್ಕೊಂಡು ನೋಡೋದು ಇಲ್ಲ, ಅದಕ್ಕೆ ಇಂಟ್ರೆಸ್ಟ್ ಅನ್ನೋದು ತೋರಿಸೋದು ಇಲ್ಲ. ಅದಕ್ಕಾಗಿ ನಿಮಗೂ ಅನುಕೂಲವಾಗಬೇಕು, ಹಾಗೆ ನಮಗೂ ಅನುಕೂಲ ಆಗುವಂತೆ ನಿಮಗೆ ಸಣ್ಣ ಸಣ್ಣದಾಗಿಯೇ ಇವತ್ತು ಎಷ್ಟು ಬೇಕೋ ಅಷ್ಟನ್ನೇ ತಿಳಿಸಿಕೊಡುವಂತಹ ಪ್ರಯತ್ನ. ಈಗ ಕಡಿಮೆ ಅಂದರೂ ಒಂದು 3ರಿಂದ 4 ನಿಮಿಷ ಮಾಡಿದ್ರೆ ಇಷ್ಟೇ ನೀವು ನೋಡ್ತೀರಾ ವಿಡಿಯೋ. ಇದು ಎಷ್ಟು ನಿಮಿಷ ಇದೆ ಅಂದ್ಬಿಟ್ಟೆ ನೀವು ನೋಡುವಂಥದ್ದು. ಅದರಲ್ಲಿ ಎಷ್ಟೇ ವಿಚಾರತ್ವಗಳಿರಲಿ, ಆದರೆ ನಿಮಗೆ ಆ ವಿಚಾರತ್ವವನ್ನು ಕಡಿಮೆ ಸಮಯದಲ್ಲಿ ನೋಡುವಂತಹ ಚಟ. ಅದಕ್ಕಾಗಿ ನಾವು ಹೆಚ್ಚಾಗಿ ಈ ವಿಡಿಯೋಗಳು ಹೆಚ್ಚು ನಿಮಿಷಗಳ ಕಾಲ ಮಾಡೋದಕ್ಕಾಗಲ್ಲ, ಯಾಕಂದರೆ ನೀವು ನೋಡಬೇಕಲ್ಲ, ಅದಕ್ಕಾಗಿ. ಧನ್ಯವಾದಗಳು. ಇನ್ನಷ್ಟು ವಿಷಯ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ, ಇಲ್ಲಾಂದರೆ ಇದನ್ನೇ ಭಾಗ 2 ಅಂತ ಮಾಡೋಣ. ಧನ್ಯವಾದಗಳು.